ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಶುಭಾಕಾಂಕ್ಷೆಗಳು. ಹಾಗೂ ಎಲ್ಲರಿಗೂ ಈ ದೀಪಾವಳಿ ಹಬ್ಬ ಹಬ್ಬವು ಅವರ ಜೀವನದ ಅಂಧಕಾರವನ್ನು ಓಡಿಸಿ ಬೆಳಕಿನೆಡೆಗೆ ಬೆಳ ಅವರ ಜೀವನದಲ್ಲೆಲ್ಲ ಬೆಳಕನ್ನೇ ತುಂಬಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ಬಲಿಪಾಡ್ಯಮಿ ದೀಪಾವಳಿ ಹಬ್ಬದ ಶುಭ ಶುಭಾಶಯಗಳು. ಈ ಬಲಿಪಾಡ್ಯಮಿ ಈ ಇದೇ ದಿನದಂದು ತ್ರೇತಾಯುಗದಲ್ಲಿ ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸ ಮುಗಿಸ್ಕೊಂಡು ಬಂದಿರತಕ್ಕಂಥ ಆಚರಣೆಯನ್ನು ಈ ಬಂದಾಗ ಈ ದೀಪಾವಳಿ ಹಬ್ಬವನ್ನು ಬಂದಿರತಕ್ಕಂಥ ಸಂದರ್ಭ ಕೂಡ ಇದೇ ಆಗಿದೆ. ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಇದೇ ದಿನ ದ್ವಾಪರ ಯುಗದಲ್ಲಿ ಕೂಡ ಶ್ರೀಕೃಷ್ಣ ನರಕಾಸುರನ ವಧೆ ಮಾಡಿದ್ದನ್ನು ಆ ಜನರು ಆ ಅಸುರನ ವಧೆ ಆಗಿದ್ರಿಂದ ಸಂಭ್ರಮದಿಂದ ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂತಹಂಥದ್ದು. ಜೊತೆಗೆ ಇದು ಈ ಬಲಿಪಾಡ್ಯಮಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಬಲಿಚಕ್ರವರ್ತಿ, ಈ ಬಲಿಚಕ್ರವರ್ತಿ ಬಂದು ಭಕ್ತ ಪ್ರಹ್ಲಾದನ ಮೊಮ್ಮಗ ಆಗಿರ್ತಾರೆ. ಕೇಳಿರ್ತೀರ, ಹಿರಣ್ಯಕಶಿಪುನ ರಾಕ್ಷಸ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಹಿರಣ್ಯಕಶಿಪುನ ಮಗ ಭಕ್ತ ಪ್ರಹ್ಲಾದ. ಆ ಅವರ ಮೊಮ್ಮಗ ಆಗಿರ್ತಕ್ಕಂಥ ಬಲಿಚಕ್ರವರ್ತಿ ಅತಿ ಮಹಾಶೂರ ಆಗಿರ್ತಾರೆ ಹಾಗೂ ನಾರಾಯಣರ ಶ್ರೀಮನ್ ನಾರಾಯಣನ ಭಕ್ತ ಆಗಿರ್ತಾರೆ. ಅವರು ಎಲ್ಲ ಪಾತಾಳ ಲೋಕ ಅಷ್ಟ ಎಲ್ಲ ಲೋಕಗಳು, ಪಾತಾಳ, ಸುತಳ, ಅತಳ, ವಿತಳ ಎಲ್ಲ ಲೋಕಗಳನ್ನು ಜಯಿಸ್ಕೊಂಡು ಬಂದಿರ್ತಾರೆ. ದೇವಲೋಕನ ಕೂಡ ಜಯಿಸಿರ್ತಾರೆ. ಭೂಲೋಕ, ದೇವಲೋಕ, ಪಾತಾಳ ಲೋಕ ಎಲ್ಲವನ್ನು ಜಯಿಸ್ಕೊಂಡು ಬಂದಿರ್ತಾರೆ. ಜಯಿಸ್ಕೊಂಡು ಬಂದಿರತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಇಂದ್ರ ದೇವ ದೇವತೆಗಳೆಲ್ಲರೂ ಶ್ರೀಮನ್ ನಾರಾಯಣನ ಮೊರೆ ಹೋಗ್ತಾರೆ. ಎಲ್ಲವನ್ನು ಎಲ್ ತನ್ನ ಅಧೀನಕ್ಕೆ ತಗೊಳ್ತಾ ಇದ್ದಾರೆ. ಬಲಿಚಕ್ರವರ್ತಿ ಏನಾದರೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಶ್ರೀಮನ್ ನಾರಾಯಣನ ಮೊರೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನಾಗ್ತಾರೆ, ಶ್ರೀಮನ್ ನಾರಾಯಣರು ಒಂದು ವಾಮನ ಅವತಾರವನ್ನು ಒಂದು ಬ್ರಾಹ್ಮಣ ವಟುವನಾಗಿ ಹೋಗಿ ವಟುವಾಗಿ ಹೋಗಿ ಬಲಿಚಕ್ರವರ್ತಿ ಹತ್ರ ದಾನಕ್ಕಾಗಿ ಹೋಗಿ ನಿಲ್ತಾರೆ. ಆ ಸಂದರ್ಭದಲ್ಲಿ ಆ ಬಲಿಚಕ್ರವರ್ತಿಗೆ ಒಂದು ವಿಶೇಷವಾದ ಗುಣ ಇರುತ್ತೆ. ಬಹಳ ನಾರಾಯಣನ ಭಕ್ತ ಆತ, ಜೊತೆಗೆ ದಾನ ದಾನಿ, ಕೊಡಗೈ ದಾನಿ ಆಗಿರ್ತಾರೆ ಆತ. ಆತ ಏನು ಮಾಡ್ತಾರೆ, ದಾನಿ ಅದೇ ಸಮಯಕ್ಕೆ ಒಟ್ಟು ಏನು ಮಾಡ್ತಾರೆ, ವಾಮನ ಅವತಾರದಲ್ಲಿ ಇರ್ತಕ್ಕಂಥ ವಿಷ್ಣು ನನಗೆ ಕೇವಲ ಮೂರಡಿ ಜಾಗ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಮೂರಡಿ ಜಾಗ ತಾನೇ ಕೇಳಿದ್ದು, ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಲಿಚಕ್ರವರ್ತಿ ಒಪ್ಕೊಂಡ್ಬಿಡ್ತಾರೆ. ಆ ಸಂದರ್ಭದಲ್ಲಿ ವಾಮನ ಅವತಾರವಂತೂ ದೊಡ್ಡದಾಗಿ ಬೆಳೆದು ಬಿಡ್ತಾರೆ ಶ್ರೀಮನ್ ನಾರಾಯಣರು ವಾಮನ ಅವತಾರದಲ್ಲಿ. ಬೆಳೆದು ಆಕಾಶ ಒಂದು ಹೆಜ್ಜೆ ಆಗತ್ತೆ, ಇಡೀ ಭೂಮಿ ಒಂದು ಹೆಜ್ಜೆ ಆಗತ್ತೆ, ಇನ್ನೊಂದು ಹೆಜ್ಜೆನ ಎಲ್ಲಿಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಬಲಿಚಕ್ರವರ್ತಿ ಅದು ಶ್ರೀಮನ್ ನಾರಾಯಣರೇ ಬಂದು ನನ್ನ ಬಳಿ ದಾನ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡಿಕೊಂಡು ನನ್ನ ತಲೆಯ ಮೇಲೆ ಇಡು, ತನ್ನ ತಲೆಯ ಮೇಲೆ ಇಡಲಿಕ್ಕೆ ಅವಕಾಶ ಕೊಡ್ತಾರೆ. ಆಗ ಶ್ರೀಮನ್ ನಾರಾಯಣರು ವಾಮನ ಅವತಾರದಲ್ಲಿ ಇರ್ತಕ್ಕಂಥ ನಾರಾಯಣರು ಅವನ್ನ ಪಾತಾಳ ಲೋಕಕ್ಕೆ ತಳ್ತಾರೆ. ತಳ್ಳಿಬಿಟ್ಟು ಅವರಿಗೆ ಒಂದು ವಿಶೇಷವಾದ ಒಂದು ಅವಕಾಶವನ್ನು ಒದಗಿಸ್ಕೊಡ್ತಾರೆ. ಈ ಬಲಿಪಾಡ್ಯಮಿ ದಿವಸ ಅವರು ಈ ಭೂಲೋಕಕ್ಕೆ ಬಂದು ನಮ್ಮ ಅವರ ಜನರನ್ನೆಲ್ಲ ಭೇಟಿಯಾಗಲಿ ಅಂತ ಹೇಳ್ಬಿಟ್ಟು ಜೊತೆಗೆ ಅವರಿಗೆ ಒಂದು ಪೂಜೆ ಪುನಸ್ಕಾರಗಳು ಹಾಗೂ ನೈವೇದ್ಯನ ಸಮರ್ಪಣೆ ಮಾಡೋದ್ರಿಂದ ಬಲಿಚಕ್ರವರ್ತಿ ಬಂದು ಆ ನೈವೇದ್ಯನ ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ನಮಗೆ ಆ ಧನಧಾನ್ಯವನ್ನು ಸಮೃದ್ಧಿಯಾಗಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ಕಥೆ ಇದೆ. ಈ ಕಥೆನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ದಿನ ದಯವಿಟ್ಟು ಎಲ್ಲರೂ ಒಂದು ಸಂಜೆ ಗೋಧೂಳಿ ಸಮಯದ ನಂತರ ಆರೂವರೆಯಿಂದ ಏಳು ಸೂರ್ಯಾಸ್ತದ ನಂತರ ಒಂದು ಕೆಲಸ ಮಾಡಬೇಕಾಗತ್ತೆ. ಆ ಬಲಿಚಕ್ರವರ್ತಿಗೆ ಒಂದು ನೈವೇದ್ಯನ ನೀವು ಇಡಬೇಕಾಗತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ಐದು ಸ್ಪೂನು ಅಕ್ಕಿ ಹಿಟ್ಟು, ಅದ್ರ ಜೊತೆಗೆ ಎರಡು ಏಳು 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 ಕಾಳು ಕರಿ ಎಳ್ಳು, ಜೊತೆಗೆ ಎರಡು ಏಳು ಗಂಟೆ ನಂತರ ಇಟ್ಬಿಟ್ಟು ಅದನ್ನು ಈ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಆ ಮಂತ್ರ ಈ ಮಂತ್ರನ ಜಪ ಮಾಡಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ, ಬಲಿರಾಜಾಯ ಮಹಾರಾಜಾಯ ನಮಃ ಧನ ಸಂಪದಾಂ ದೇಹಿ ದೇಹಿ. ಬಲಿರಾಜಾಯ ಮಹಾರಾಜಾಯ ನಮಃ ಧನ ಸಂಪದಾಂ ದೇಹಿ ದೇಹಿ. ಬಲಿರಾಜಾಯ ಮಹಾರಾಜಾಯ ನಮಃ ಧನ ಸಂಪದಾಂ ದೇಹಿ ದೇಹಿ. ಇದನ್ನು ಹನ್ನೊಂದು ಬಾರಿ ಆದರೆ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಆದರೆ ಇಪ್ಪತ್ತೊಂದು ಬಾರಿ, ಕೈಲಾದರೆ ನಿಮಗೆ ಟೈಮ್ ಇದ್ದರೆ ನೂರ ಎಂಟು ಸಲ ಹೇಳ್ಕೊಳ್ಳಿ. ಹೇಳ್ಕೊಂಡ ನಂತರ ಅದನ್ನು ಬಲಿಚಕ್ರವರ್ತಿಗೆ ನೈವೇದ್ಯ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಆಚೆ ಕಡೆ ಇಟ್ಬಿಟ್ಟು ನೀವು ಒಳಗಡೆ ಬಂದ್ಬಿಡಿ. ಅಲ್ಲಿಗೆ ನಿಮ್ಮ ಕೆಲಸ ಮುಗೀತು. ಮಾರನೇ ದಿವಸ ಏನು ಮಾಡಬೇಕಂತ ಹೇಳಿದ್ರೆ, ಅದನ್ನು ಯಾವುದಾದ್ರೂ ಹಸುಗಾದರೂ ಹಾಕಿ, ಇಲ್ಲ ಅಂದರೆ ಹಸು ಇಲ್ಲ ನಮಗೆ ದೊರಕೋದಿಲ್ಲ ಅಂತ ಹೇಳಿದ ಪಕ್ಷ ಪಕ್ಷದಲ್ಲಿ ಅದನ್ನು ಒಂದು ಸ್ವಲ್ಪ ಯಾವುದಾದ್ರೂ ತುಳಿ ನಿಮ್ಮ ಮನೆಯಲ್ಲಿ ಗಿಡ ಗಿಡಗಳ ಕೆಳಗಡೆ ಹಾಕ್ಬಿಡಿ, ತುಳಿದೇ ಇರೋ ಜಾಗದಲ್ಲಿ ಹಾಕ್ಬಿಟ್ಟು ಅದನ್ನು ಇದು ಮಾಡಿ. ಇಡೀ ವರ್ಷ ನಿಮಗೆ ಧನಕ್ಕೆ ಯಾವುದೇ ಕೊರತೆ ಆಗೋದಿಲ್ಲ, ಧನ ಸಮೃದ್ಧಿಯಾಗಿರುತ್ತೆ. ನಿಮಗೆ ಹಣಕಾಸಿಗೆ ಇಡೀ ವರ್ಷ ಯಾವುದೇ ತೊಂದರೆ ಆಗೋದಿಲ್ಲ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಬಲಿಪಾಡ್ಯಮಿ ಹಾಗೂ ದೀಪಾವಳಿ ಹಬ್ಬದ ಶುಭ ಶುಭಾಶಯಗಳು. ನಮಸ್ಕಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.